2.11 ಅದು ಹೇಳಿದೆ, 1 ಲ್ಯಾಕ್ ಹೇಳಿದೆ.
ಅದನ್ನ ಹೇಳಿದೆ ನಾನು. RBIನಿಂದ ಡಿವಿಡೆಂಡ್ಸು 2.11, 2 crores 11 lakh ತಗೊಂಡಿದ್ದಾರೆ.
ಇದು ಜನ
it's because ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಅವ್ರು ಯಾರು ವೋಟ್ ಕೊಟ್ಟಿಲ್ವಾ, ಅದಕ್ಕೋಸ್ಕರ ಅವರನ್ನು ಸಂಪೂರ್ಣವಾಗಿ ನೆಗ್ಲೆಕ್ಟ್ ಮಾಡಿದ್ದಾರೆ.
ಸರ್, ನಮ್ಮ ತೆರಿಗೆ ನಮ್ಮ ಹಕ್ಕು ಹೋರಾಟ ಮುಂದುವರಿಸ್ತೀರಾ ಸರ್? ನಮ್ಮ ಹಕ್ಕು ನಮ್ಮ ತೆರಿಗೆ ನಮ್ಮ ಹಕ್ಕು. ನೀವು
You continue.
Personal income tax ಏನು ಹೆಲ್ಪ್ ಮಾಡಲಿಲ್ಲ.
ಆಮೇಲೆ ಮಿಡ್ಲ್ ಮ್ಯಾನ್ಗೂ ಕೂಡ
ಪರ್ಸನಲ್ ಇನ್ಕಮ್ ಟ್ಯಾಕ್ಸ್
ಏನು ಉಪಯೋಗ ಇಲ್ಲ ಇದು.
Middle class.
Shelter ಆಮೇಲೆ ಇನ್ಕಮ್ ಟ್ಯಾಕ್ಸು ಹೆಚ್ಚು ಮಾಡ್ತಾರೆ ಅಂತ ಇತ್ತು.
3 ಲಕ್ಷಕ್ಕೆ ಇಟ್ಟಿದ್ದಾರೆ.
Middle classes.
Sir, will your tax share fight will continue, sir?
ಹಾಂ.
Yeah, definitely.
Tax share, sir. You are demanding tax need to be shared from center.
Definitely.
Yes.
Whatever 15th Finance Commission recommended, ಅದು ಕಂಟಿನ್ಯೂ ಆಗುತ್ತೆ. ಈಗ ಮತ್ತೆ 16ನೇ ಹಣಕಾಸು, I mean 16ನೇ ಹಣಕಾಸಿನ ಆಯೋಗ ಇದೆ. They are coming to Karnataka on ಯಾವತ್ತು?
28 August.
August 28ಕ್ಕೆ ಬರ್ತಾ ಇದ್ದಾರೆ. You will represent our case before the 16th Finance Commission.
Election ಟೈಮಲ್ಲಿ
Vehemently you represent and you will represent all the problems of Karnataka. What injustice has been caused to Karnataka from 15th Finance Commission, we will explain all this.
Election ಟೈಮ್ನಲ್ಲಿ ಮೋದಿ ಕಿ ಗ್ಯಾರಂಟಿನ ಅಡ್ವರ್ಟೈಸ್ಮೆಂಟ್ ಕೊಟ್ಟರು ಸರ್. ಮ್ಯಾನಿಫೆಸ್ಟೋ ಯಾವ್ದಾದ್ರು ಒಂದಾರು ಇಂಪ್ಲಿಮೆಂಟ್ ಆಗಿದೆ ಅನ್ನೋ ಕಾಣ್ತಿದೆ?
ಏನಿಲ್ಲ.
ಅದೇ ಸ್ವಲ್ಪ.
ಸರ್, ಚುನಾವಣೆ ಬಳಿಕನೂ ದ್ವೇಷದ ರಾಜಕಾರಣ ಮಾಡ್ತಾ ಇದೆಯಾ ಸರ್ ಕೇಂದ್ರ ಸರ್ಕಾರ?
ಹಾ?
ಚುನಾವಣೆ ಬಳಿಕನೂ ದ್ವೇಷದ ರಾಜಕಾರಣ ಮಾಡ್ತಾ ಇದೆಯಾ ಕೇಂದ್ರ ಸರ್ಕಾರ ಅಂತ?
ಅದು ಬಿಟ್ಟು ಬೇರೆ ಏನು ಮಾಡಕ್ ಬರೋದೇ ಇಲ್ಲ ಅವ್ರಿಗೆ. ದ್ವೇಷದ ರಾಜಕಾರಣ ಬಿಟ್ಟು ಏನು ಮಾಡಲ್ಲ. ಸೇಡಿನ ರಾಜಕಾರಣ, ದ್ವೇಷದ ರಾಜಕಾರಣ ಅಷ್ಟೇ ಮಾಡೋದು.
ಇದು ಒಂದು ಹೇಳ್ತಾರೆ ಸರ್. ನಿನ್ನೆ
ಬರೆಯಲ್ಲ. Okay, thank you. ತಿಂಡಿ ತಿನ್ನಿ.
Total sir, 27% loan.
Sir, ಈ ಗ್ರೇಟರ್ ಬೆಂಗಳೂರಿಗೆ
ಬರೀರೆ ತಿಂಡಿ ಕೊಟ್ಟು ತಿಂದ್ರೆ ಸಾಕು.
ಇದ್ದದ್ದು ಬರೆದು ಸಾಕಾಗೈತೆ.
ಅಲ್ಲ ಸರ್, ಈ ಗ್ರೇಟರ್ ಬೆಂಗಳೂರು ಇವಾಗ
ಮೋಸ್ಟ್ ಡಿಸಪಾಯಿಂಟೆಡ್ ಬಜೆಟ್ ಇದು. ಕರ್ನಾಟಕ ಏನಾದ್ರು ಆಗಿದೆಯಾ? ಆಗಿಲ್ಲ ಬಿಡಿ.
ಕುಮಾರಸ್ವಾಮಿ ಅವರು ಸರ್,
ಹೋಗ್ಲಿ, ದೇಶದ ಬೆಳವಣಿಗೆ ಏನಾದ್ರು ಪೂರಕವಾಗಿದೆಯಾ? ಇಲ್ಲ.
ಸರ್ ಕುಮಾರಸ್ವಾಮಿ ಅವ್ರು ಯಾಕೆ ಹೇಳ್ತಾರೆ ಸರ್, ಸಿಎಂ ಮುಖಭಾವನೆ ಹೇಳ್ತೈತೆ ಅವ್ರೇನೋ ಮಾಡಿದ್ದಾರೆ ಅಂತ. ಇಡಿ ಕೇಸ್ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರ ಮುಖಭಾವನೆ ಹೇಳುತ್ತೆ ಅಂತ,
ಮುಖ
ಮುಖಭಾವನೆ ಹೇಳುತ್ತೆ.
ಮುಖಭಾವದಲ್ಲಿ ನೀವು ಅಪರಾಧಿಗಳನ್ನಂಗೆ ಕುಮಾರಸ್ವಾಮಿ ಹೇಳಿದ್ದಾರೆ ಅಂತಾರೆ ಅವರು.
ಈಗ ಅವರ ಅಪರಾಧಿ ಮನಸ್ಥಿತಿ ಗೊತ್ತಾಗಿದೆಯಲ್ಲ, ಬಜೆಟ್ ಮೂಲಕ ಗೊತ್ತಾಗಿದೆಯಲ್ಲಪ್ಪ. ನಾನು ಯಾವುದು ಜೀವನದಲ್ಲಿ ತಪ್ಪು ಮಾಡಿಲ್ಲ, ಮಾಡಲ್ಲ, ಮಾಡಿಲ್ಲ, ಮಾಡಿಲ್ಲ, ಮಾಡಲ್ಲ, ಮಾಡೋದು ಇಲ್ಲ.
ಬಜೆಟ್ಗೂ ಅದಕ್ಕೂ ಸಂಬಂಧ ಇಲ್ಲಲ್ಲ ಸರ್.
ಇದು ಅವ್ರೇನಾದ್ರು ಪಾಪ ಅವರು ತಪ್ಪು ಮಾಡಿರೋದನ್ನ ಅವರ ಅಪರಾಧ ಮನೋಭಾವ ಇದೆಯಲ್ಲ, ಅದನ್ನೇ ಬೇರೆಯವ್ರ ಪಾಪ ಅದಕ್ಕೆ ಹೇಳ್ತಾ ಇದ್ದಾರೆ.
It is his guilty conscience. It is his
Guilty ದೇಶ ಅಂತ ಹೇಳ್ತೀವಲ್ಲ.
ಸರ್, ಅಧಿಕಾರಿಗಳು ಸರ್, ಕಲ್ಲೇಶ್ ಅವ್ರ ಪ್ರಕರಣ ಸಂಬಂಧಪಟ್ಟಂತೆ ನಿನ್ನೆ ಅವರು ದೂರು ಕೊಟ್ಟಿದ್ದಾರಲ್ಲ, ಆ ದೂರನ್ನ ಆಧಾರವಾಗಿಟ್ಟುಕೊಂಡು ಕಾಂಗ್ರೆಸ್ ಶಾಸಕರು ಪ್ರತಿಭಟನೆ ಮಾಡೋದು ಎಷ್ಟು ಸರಿ ಸರ್?
ಈಗ ಬಜೆಟ್ ಅದು
ಒಂದು ಚುನಾಯಿತ ಸರ್ಕಾರಕ್ಕೆ
ನೋ ಈಗ
budget ಇಲ್ಲ.
ಅಧಿಕಾರಿಗಳು ಕೊಟ್ಟಂತ ಕಂಪ್ಲೇಂಟ್ ಆಧಾರ ಇಟ್ಕೊಂಡು ಪ್ರತಿಭಟನೆ ಮಾಡುತ್ತೆ ಸರ್ಕಾರ ಅಂತ.
ಎಷ್ಟು ಸರಿ ಚೀಫ್ ಮಿನಿಸ್ಟರ್ ಹೆಸರು ಹೇಳಿ ಅಂತ ಒತ್ತಾಯ ಮಾಡೋದು ಎಷ್ಟು ಸರಿ? ಚೀಫ್ ಮಿನಿಸ್ಟರ್ ಹೆಸರು ಹೇಳಿ ಅಂತ ಹೇಳೋದು ಎಷ್ಟು ಸರಿ?
ಅದ್ರ ತನಿಖೆಯಲ್ಲಿ ಕೊಟ್ಟಂತ
ಅಲ್ಲ, ನೀನು ಎಷ್ಟು ಸರಿನಾ ಅದು?
ಅಲ್ಲ, ಸರಿ ತಪ್ಪು ನನ್ನ sir, court will decide sir.
ಸರಿ, Court decide ಅಲ್ಲ.
No
ನೀನು ಹೇಳ್ರಿ,
ತನಿಖಾಧಿಕಾರಿಗಳು ಕೊಟ್ಟಂತ ಹೇಳಿಕೆಯನ್ನ ನೀವು ಅದನ್ನ ಮಾಡೋದು ಎಷ್ಟು ಸರಿ ಸರ್?
ನೋಡಪ್ಪ, ಮಂತ್ರಿ ಹೆಸರು ಹೇಳಿ, ಚೀಫ್ ಮಿನಿಸ್ಟರ್ ಹೆಸರು ಹೇಳಿ ಅಂತ ಒಬ್ಬ ಅಧಿಕಾರಿಗೆ, ಕ್ಲಾಸ್ 1 ಆಫೀಸರ್ಗೆ ಧಮಕಿ ಹಾಕೋದು, ಬೆದರಿಸೋದು, ಥ್ರೆಟನ್ ಮಾಡೋದು, ಸುಳ್ಳು ಹೇಳಿಸೋಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು it's an offence.
FIR ಮಾಡಿದ್ದಾರೆ.
ಇಡಿ ಅಧಿಕಾರಿಗಳನ್ನ ಬಂಧಿಸುತ್ತಾ sir?
Criminal intimidation, criminal intimidation.
Sir, ಇಡಿ ಅಧಿಕಾರಿಗಳನ್ನ ಬಂಧಿಸುತ್ತಾ ಇಲಾಖೆ ಅಂತ?
ಪೊಲೀಸ್ನವ್ರು ತಗೋತಾರೆ, ಅದು ಕ್ರಮ ತಗೋತಾರೆ.
ಸರ್, ಈಗ
ಒಂದು ವೆಸ್ಟ್ ಬೆಂಗಾಲ್ ಪ್ರಕರಣದಲ್ಲಿ ಈ ರೀತಿ ಆಗಿದೆಯಲ್ಲ ಸರ್ ಆಲ್ರೆಡಿ.
ಸರ್, ನಮ್ಮ ಮೆಟ್ರೋ ಇಂದ ಏನಾದ್ರು ಲ್ಯಾಂಡ್ ಕೇಳಿದ್ದಾರೆ ಸರ್? ಬೆಂಗಳೂರು ಹೆಬ್ಬಾಳದಲ್ಲಿ 45 ಎಕರೆ ಬೇಕು ಅಂತ ಏನಾದ್ರು?
ಈಗ ಬಜೆಟ್ ಬಗ್ಗೆ ಬರೀ, ಆಮೇಲೆ ಅದನ್ನು ಹೇಳೋಣ.
ಆಮೇಲೆ ಸರಿ, 3 ಪೇಜ್ ಚೆನ್ನಾಗಿ ಬರೆದಿದ್ದೀನಿ.
ಬಜೆಟ್ ಬಗ್ಗೆ ಮಾತಾಡು. Okay, thank you.